Hi friends, welcome back to Kalavathi Kumar's kitchen. ಇವಾಗ ಸಿಂಪಲ್ ಈಸಿಯಾಗಿ ಒಂದು ನಾನು ಸಿಹಿ ಪೊಂಗಲ್ ಮಾಡ್ತಾಯಿದ್ದೀನಿ. ಸಿಹಿ ಪೊಂಗಲ್ಗೆ ಸುಮಾರು ನಾನು ಒಂದು ಕಪ್ ಆಗೋಷ್ಟು ನಾನು ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ ಆಲ್ರೆಡಿ. ನೋಡಿ, ಒಂದು ನಾರ್ಮಲು ರಾ ರೈಸ್ ನೆನೆಸಿಟ್ಕೊಂಡಿದ್ದೀನಿ ಒಂದು ಕಪ್ಪು. ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ನಾನು ಹೆಸರುಬೇಳೆ ತೊಗೊಂಡಿದ್ದೀನಿ. ಮತ್ತು ಒಂದು ಕಾಲು ಕಪ್ಪು ನನಗೆ ಕೊಬ್ಬರಿ ತುರಿಬೇಕಾಗುತ್ತೆ. ಮತ್ತು ಒಂದು ಎರಡು ಏಲಕ್ಕಿ. ಈ ಕಪ್ಪಲ್ಲಿ ಈ ಕಪ್ಪಲ್ಲಿ ನಾನು ಅಕ್ಕಿ ತೊಗೊಂಡಿದ್ದೀನಿ. ಒಂದೂವರೆ ಕಪ್ ಆಗೋಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಮತ್ತು ಒಂದು ಕಪ್ ಹಾಲು ಬೇಕಾಗುತ್ತೆ. ಟೋಟಲ್ ನಾನು ನಾಲ್ಕೂವರೆ ಕಪ್ ಆಗೋಷ್ಟು ನೀರು ಬಳಸ್ತಾ ಇದ್ದೀನಿ. ಅದರಿಂದ ಒಂದು ಕಪ್ ಹಾಲು ಬೇಕಾಗುತ್ತೆ. ಸ್ವಲ್ಪ ತುಪ್ಪ ಬೇಕಾಗುತ್ತೆ, ಒಂದು ಎರಡರಿಂದ ಮೂರು ಸ್ಪೂನು. ದ್ರಾಕ್ಷಿ, ಗೋಡಂಬಿ. ಹೀಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾವು ಒಂದು ಕುಕ್ಕರ್ ಇಟ್ಕೊಂಡು ಹೆಸರುಬೇಳೆನ ಸ್ವಲ್ಪ ನಾವು ಬಿಸಿ ಮಾಡ್ಕೊಬೇಕಾಗುತ್ತೆ. ಯಾಕಂದರೆ ಅದು ಸ್ವಲ್ಪ ರಾಸ್ ಮೇಲೆ ಇರೋದ್ರಿಂದ ಸ್ವಲ್ಪ ನಾವು ಬಿಸಿ ಮಾಡ್ಕೊಳ್ಳೋಣ. ಹೆಸರುಬೇಳೆ ಸ್ವಲ್ಪ ನಾನು ಹುರ್ಕೊಂಡು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಅಕ್ಕಿ ಸೇರಿಸ್ಕೊತಾ ಇದ್ದೀನಿ, ರಾ ರೈಸು ನೆನೆಸಿರೋದು. ಇವಾಗ ಇದಕ್ಕೆ ನಾನು ಒಂದು ಕಪ್ ಹಾಲು, ಟೋಟಲ್ ಈ ಕಪ್ಪಲ್ಲಿ ನಾನು ನಾಲ್ಕೂವರೆ ಕಪ್ಪು ಯೂಸ್ ಮಾಡ್ತಾ ಇದ್ದೀನಿ. ಒಂದು ಕಪ್ ನಾನು ನಾನು ಹಾಲು ಹಾಕಿದ್ದೀನಿ. ಇವಾಗ ಇದೇ ಕಪ್ಪಲ್ಲಿ ಮೂರುವರೆ ಕಪ್ ಆಗೋಷ್ಟು ನಾನು ಒನ್ ಒನ್ನಿಷ್ಟು ತ್ರೀ ತೊಗೊಂಡಿದ್ದೀನಿ. ಯಾಕಂದರೆ ಹೆಸರುಬೇಳೆ ಅರ್ಧ ಕಪ್ಪು, ಅಕ್ಕಿ ಒಂದು ಕಪ್ ಆಗಿರೋದ್ರಿಂದ ನಾನು ಮೂರರಷ್ಟು ಅಂದರೆ ನಾಲ್ಕೂವರೆ ಕಪ್ ಬೇಕಾಗುತ್ತೆ. ನೀರು ಮೂರುವರೆ ಕಪ್ ಹಾಕ್ತಾಯಿದ್ದೀನಿ ನಾನು. ಇವಾಗ ಇದಕ್ಕೆ ಸ್ವಲ್ಪ ನಾನು ತುಪ್ಪ ಹಾಕ್ಬಿಟ್ಟು ಒಂದು ಮೂರು ವಿಸಿಲ್ ನಾನು ವಿಸಿಲ್ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ತುಪ್ಪ ಸೇರಿಸಿ ನಾನು ಕುಕ್ಕರು ಗ್ಯಾಸ್ಕೆಟ್ ಮುಚ್ಬಿಟ್ಟು ಒಂದು ತ್ರೀ ವಿಸಿಲು ಹಾಕ್ಸ್ಕೊಬೇಕಾಗುತ್ತೆ. ಗೋಡಂಬಿ ಎಲ್ಲ ಸ್ವಲ್ಪ ನಾವು ತುಪ್ಪದಲ್ಲಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಅಷ್ಟರಲ್ಲಿ ಇದು ಒಣಕೊಬ್ಬರಿ ಸ್ವಲ್ಪ ನಾವು ಬಿಸಿ ಮಾಡ್ಕೊಳ್ಳೋಣ. ನೀವು ಹಸಿ ಕೊಬ್ಬರಿ ಆದರೂ ಹಾಕೊಬೋದು, ಒಣ ಕೊಬ್ಬರಿ ಹಾಕೊಬೋದು, ಅದರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನಾವು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಬಿಸಿ ಮಾಡಿ ಸೈಡ್ ಇಟ್ಕೊಂಡಾದ್ಮೇಲೆ ನಾವು ಒಂದು ಎರಡು ಸ್ಪೂನ್ ಆಗೋಷ್ಟು ತುಪ್ಪ ಸೇರಿಸ್ಕೊಳ್ಳೋಣ. ನಿಮ್ಮ ಆಪ್ಷನ್ ಅದು ತುಪ್ಪ. ದ್ರಾಕ್ಷಿ ಗೋಡಂಬಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ತುಪ್ಪ ಕಾಯಬೇಕಾಗತ್ತೆ. ಕಾದಿದೆ. ಸ್ವಲ್ಪ ನಾವು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಇವಾಗ ಇದಕ್ಕೆ ನಾನು ದ್ರಾಕ್ಷಿ ಸೇರಿಸ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ನಾವು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಷ್ಟಾದರೆ ನಮಗೆ ಸಾಕು. ಸ್ಟವ್ ಮಾ ಆಫ್ ಮಾಡಿಕೊಂಡು ಒಂದು ಸೈಡ್ಗೆ ಇಟ್ಕೊಳ್ಳೋಣ. ಫ್ರೆಂಡ್ಸ್, ಮೂರು ವಿಸಿಲ್ ಆಗಿದೆ, ಕುಕ್ಕರ್ ಬಿಟ್ಟಿದೆ ಪೊಂಗಲ್ಗೆ. ನೋಡಿ, ಕರೆಕ್ಟಾಗಿ ಆಗಿದೆ. ನೋಡಿ, ಇಷ್ಟಿದ್ರೆ ನಮಗೆ ಸಾಕು. ನೀವು ಇನ್ನೂ ಸ್ವಲ್ಪ ನಿಮಗೆ ಇನ್ನೂ ಸ್ವಲ್ಪ ಮೆತ್ತು ಬೇಕು ಅಂದರೆ ಇನ್ನೂ ಸ್ವಲ್ಪ ನೀರು ಇನ್ನೊಂದು ಕಪ್ ಹಾಕೊಬೋದು. ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಬೆಲ್ಲ ಕರಗಿಸ್ತಾ ಇಲ್ಲ, ನೀವು ಬೇಕು ಅಂದರೆ ಬೆಲ್ಲ ಕರಗಿಸ್ಕೊಂಡು ಹಾಕೊಬೋದು. ಯಾಕಂದರೆ ಬೆಲ್ಲದಲ್ಲಿ ಏನು ಇಲ್ಲದೆ ಇರೋದ್ರಿಂದ ನಾನು ಹಂಗೆ ಡೈರೆಕ್ಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಾಯಿ ತುರಿ, ಒಣಕೊಬ್ಬರಿ ತುರಿ ನಾನು ಬಿಸಿ ಮಾಡ್ಕೊಂಡಿರೋದು ಸೇರಿಸ್ತಾ ಇದ್ದೀನಿ. ನೀವು ಇದ್ರೆ ಈ ಪಚ್ಕರ್ಪೂರನೂ ಹಾಕೊಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಮತ್ತು ಏಲಕ್ಕಿ ಎರಡು ಜಜ್ಜಿರೋದು, ಇದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಡ್ತೀನಿ. ಈಗ ಸ್ವಲ್ಪ ನಾನು ಬಿಸಿ ಮಾಡ್ಕೊತೀನಿ ಸ್ಟವ್ ಹಚ್ಬಿಟ್ಟು. ಆ ಬಿಸಿಗೆ ಕೊಬ್ಬರಿ ಎಲ್ಲ ಚೆನ್ನಾಗಿ ಕೊಬ್ಬರಿ ಮತ್ತು ಬೆಲ್ಲ ಇಷ್ಟನ್ನು ಕರಗುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿದೆ, ಹದವಾಗಿದೆ. ಕೊಬ್ಬರಿ ಮತ್ತು ಬೆಲ್ಲನ ನಾನು ಬಿಸಿ ಮಾಡ್ಕೊಂಡು ಸ್ವಲ್ಪ ಸ್ಟವ್ ಹಚ್ಕೊಂಡು ಆ ಬಿಸಿನಲ್ಲೇ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಮೆಲ್ಟ್ ಆಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಸ್ವೀಟ್ ಮಾಡಿದಾಗ ಒಂಚೂರು ರುಚಿ ಹಾಕಬೇಕು ಅಂತಾರೆ ಸ್ವಲ್ಪ. ಮತ್ತು ಇದಕ್ಕೆ ನಾನೀಗ ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡ್ಕೊಂಡಿರೋದನ್ನ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ನೀವು ಬೇಕು ಅಂದರೆ ನೀವು ಇನ್ನೂ ಸ್ವಲ್ಪ ಸೇರಿಸ್ಕೊಬೋದು, ತೊಂದರೆ ಇಲ್ಲ. ಇವಾಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ತುಪ್ಪ ಸೇರಿಸ್ತಾ ಇದ್ದೀನಿ. ನಾವು ಹೆಸರು ಬೇಳೆ ಹುರಿಯೋದ್ರಿಂದ ಸ್ವಲ್ಪ ಅಂಟಂಟು ಥರ ಜಿಡ್ ಜಿಡ್ ಥರ ನಮಗೆ ಸಿಗಲ್ಲ. ಸ್ವಲ್ಪ ಇನ್ನೊಂದು ಎರಡು ಸ್ಪೂನ್ ಆಗೋಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ನಾನು ಮಿಕ್ಸ್ ಮಾಡಿಕೊಟ್ರೆ ಸಿಹಿ ಪೊಂಗಲು ರೆಡಿಯಾಗಿದೆ. ಸಂಕ್ರಾಂತಿ ಹಬ್ಬಕ್ಕೆ ಇದು ಈ ಮೆಥಡಲ್ಲಿ ನೀವು ಮಾಡಿ ಸಿಂಪಲಾಗಿ ಈಸಿಯಾಗಿ ಒಂದು ಸಿಹಿ ಪೊಂಗಲು ರೆಡಿಯಾಗಿದೆ. ನೀವು ದ್ರಾಕ್ಷಿ ಗೋಡಂಬಿ ಇನ್ನೂ ಸ್ವಲ್ಪ ಬೇಕು ಅಂದರೆ ನೀವು ಸೇರಿಸ್ಕೊಬೋದು. ತುಪ್ಪ ಇನ್ನೂ ಸ್ವಲ್ಪ ಬೇಕು ಅಂದರೆ ನೀವು ಆರಾಮಾಗಿ ಸೇರಿಸ್ಕೊಬೋದು. ನೋಡಿ, ಸಿಂಪಲಾಗಿ ಈಸಿಯಾಗಿ ಒಂದು ಸಿಹಿ ಪೊಂಗಲು, ಬೆಲ್ಲದ ಸಿಹಿ ಪೊಂಗಲು ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.